ನಾನು ಶುರು ಮಾಡಿದಾಗಲಿಂದ ನನ್ನ ಲೇಬರ್ ಪೇಮೆಂಟ್ ಏನಾಯಿತು ಅದೆಲ್ಲ ಬಾಳೆನಲ್ಲೇ ಬಂದಿದೆ. ಅದ್ರ ಮೇಲೆ ರೇಟು ಚೆನ್ನಾಗಿ ಸಿಕ್ತು ನಮಗೆ. 12 ರೂಪಾಯಿಂದ 28 ರೂಪಾಯಿ ತನಕ ಸಿಕ್ತು ಸರ್ ಹೋದ ವರ್ಷದಲ್ಲಿ. ಕಾಯಿ ನಾವು ಮಾರಿದಾಗ ಅಷ್ಟು ರೇಟ್ ಬರ್ತಾ ಇರಲಿಲ್ಲ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ನನ್ನ ಹೆಸರು ರಾಧಾಕೃಷ್ಣ ಅಂತ ಹೇಳಿ ಕೋಣಸಾಲ ಗ್ರಾಮದಲ್ಲಿದ್ದೀನಿ. ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ, ಕೋಣಸಾಲ ವಿಲೇಜ್, ಬೆಸಗರಹಳ್ಳಿ ಪಕ್ಕದಲ್ಲಿ ಬರ್ತದೆ ಇದು.
ಎಷ್ಟು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾಯಿದ್ದೀರಾ?
ಈಗ 3.5 ವರ್ಷ ಆಯ್ತು ಸರ್ ಇದು ಶುರು ಮಾಡಿ. ತೆಂಗಿನ ತೋಟ ಪರ್ಚೇಸ್ ಮಾಡಿದೆ,
ಎಷ್ಟು ವರ್ಷದಿಂದ?
3.5 ವರ್ಷ ಆಯ್ತು ಸರ್.
ತೋಟ ಪರ್ಚೇಸ್ ಮಾಡಿ 3 ವರ್ಷ.
ಹಾಂ, ಪರ್ಚೇಸ್ ಮಾಡಿ ಹಿಂದೆಯೇ ನಾನು ಸಾವಯವ ಶುರು ಮಾಡಿದ್ದೀನಿ.
ಅವ್ರು ಮೊದಲು ಹಿಂದೆ ಅವರು?
ಅವರೆಲ್ಲ ರಾಸಾಯನಿಕನೇ ಯೂಸ್ ಮಾಡ್ತಾಯಿದ್ರು, ಎಲ್ಲ ಕಬ್ಬು ಹಾಕಿ ರಾಸಾಯನಿಕ ಹಾಕ್ತಾಯಿದ್ರು.
ಓಕೆ.
ಅವರು ಕಬ್ಬು ಹಾಕಿದಾಗ ಈ ತೆಂಗಿನ ತೋಟನೂ ಎಲ್ಲ ಸುಟ್ಟೋಗಿತ್ತು, ಬೆಂಕಿ ಹಾಕಿಬಿಟ್ಟಿದ್ರು. ಈಗ ಅಂಥ ತೋಟ ತಗೊಂಡಿದ್ವಿ ಆವತ್ತು ನಾವು. ಇವತ್ತು ಈ ಥರ ಇದೆ.
ಸೊ ಎಷ್ಟು ಎಕರೆ ತೋಟ ಇದು?
ಇದು 4 ಎಕರೆ ತೋಟ ಸರ್.
4 ಎಕರೆ ಇದು. ಓಕೆ. ಸೊ ತೊಗೊಂಡಾಗ ಯಾವ ಯಾವ ಬೆಳೆಗಳಿತ್ತು?
ಬರೀ ತೆಂಗು ಮಾತ್ರ ಇತ್ತು.
ತೆಂಗು ಮಾತ್ರ ಇತ್ತು.
ಹ್ಞೂ, ತೆಂಗು ಹಾಂ ನಾವು ಹಾಕಿರೋದು.
ಸೊ ಮಿಕ್ಕಿದೆಲ್ಲ ನೀವು ಹಾಕಿದ್ದೀರಾ? ಓಕೆ. ಸೊ ನಿಮ್ಮ ತೋಟ ಒಂದು ಸತಿ ತೋರಿಸ್ತೀರಾ?
ಹಾಂ, ಬನ್ನಿ ಬನ್ನಿ. ಇಲ್ಲಿಂದ ನಮ್ಮ ತೋಟ ಸ್ಟಾರ್ಟ್ ಆಗ್ತದೆ. ಅವ್ರು ನಮ್ಮ ಮಗ.
ಓಕೆ. ಸೊ ನೀವು ಇರೋದೆಲ್ಲ ಎಲ್ಲಿ?
ಇಲ್ಲೇ ತೋಟದಲ್ಲೇ ಇರ್ತೀವಿ ಸರ್ ಇಲ್ಲಿ.
ತೋಟದಲ್ಲೇ ಇರೋದಾ?
ಹಾಂ,
ಓಕೆ. ಇದೆಲ್ಲ ಏನು ಗಲೀಜೆಲ್ಲ ಇದೆ?
ಇದು ಗಲೀಜಲ್ಲ ಸರ್, ಇದೆಲ್ಲ ಈ ಎಳ್ನೀರು ಕುಡ್ದಿರೋದು ವೇಸ್ಟ್ ಇದೆಯಲ್ವ, ಅದೆಲ್ಲ ತಗೊಂಬಂದಿದ್ವಿ. ಈಗ ಇದರಲ್ಲಿ ಈ ಪ್ಲಾಸ್ಟಿಕ್ಕೆಲ್ಲ ಎತ್ತಾಕ್ಬಿಟ್ಟು ಇದನ್ನೆಲ್ಲ ಏನು ಮಾಡ್ತೀವಿ, ಗಿಡಗಳು ಬುಡಕ್ಕೆ ಹಾಕ್ಬಿಡ್ತೀವಿ. ಅದು ಏನಾಗ್ತತೆ, ಒಂದು ಸ್ವಲ್ಪ ನಮಗೆ ಈ ಬ್ಯಾಸ್ಗಿನಲ್ಲಿ ನೀರನ್ನು ನಮಗೆ ತೇವಾಂಶ ಇರ್ತತೆ, ಎರಡನೇದು ಕೊಳೆದು ಕೊಳೆದು ನಮಗೆ ಗೊಬ್ಬರ ಆಗ್ತತೆ.
ಓಕೆ.
ಆ ಥರ ಯೂಸ್ ಆಗ್ತದೆ ಅಂತ ತಗೊಂಬಂದಿದ್ದೀನಿ ನಾನು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಈ ಥರ?
ಇದು ಈ ವರ್ಷವೇ ಶುರು ಮಾಡಿದ್ದೀನಿ ಸರ್. ನಮ್ಮಲ್ಲಿ ಬರೋ ವೇಸ್ಟೇ ನನಗೆ ಜಾಸ್ತಿ ಇದೆ. ಈ ಹೆಂಗೋ ಎಳ್ನೀರೆಲ್ಲ ಈಗ ಕಾಯಿಗೆ ರೇಟ್ ಇಲ್ಲ ಅಂತ ಎಳ್ನೀರು ಕೊಡ್ತಾಯಿದ್ವಿ, ಅದರ ಕಾರಣ ಇದು ತುಂಬ್ಕೊಂಬಂದು ಹಾಕಿದ್ವಿ.
ಓ, ನೀವು ಕೊಟ್ಟಿರೋ ಎಣ್ಣೀರೇ ಅದು?
ಹಾಂ
ಓಕೆ
ಸರ್, ಇದರಲ್ಲಿ ತೆಂಗು ಮತ್ತು ಮತ್ತೆ ನಾನು ಮಧ್ಯದಲ್ಲಿ ತೆಂಗು ಹಾಕಿದ್ದೀನಿ, ಅಡಿಕೆ ಹಾಕಿದ್ದೀನಿ, ಬಾಳೆ ಇದೆ, ಏಲಕ್ಕಿ ಇದೆ, ಪ್ಲಸ್ ಮೆಣಸು ಹಾಕಿದ್ದೀನಿ ತೆಂಗಿನ ದೊಡ್ಡ ಮರಗಳಿಗೆಲ್ಲ. ಅದಕ್ಕೆ
ಓಕೆ.
ದಾಲ್ಚಿನ್ನಿ ಹಾಕಿದ್ದೀನಿ,
ಸೊ ಏನಾದರೂ ಪ್ಲ್ಯಾನ್ ಮಾಡಿ ಮಾಡಿದ್ರಾ ಇಲ್ಲ ಹಂಗೆ?
ಜಾಯಿಕಾಯಿ ಹಾಕಿದ್ದೀನಿ. ಇಲ್ಲ ಇಲ್ಲ ಸರ್, ಪ್ಲಾನ್ ಅಂದರೆ ಯಾರು ಬೆಳೀದ ಇರೋ ಬೆಳೆ ನಾವು ಬೆಳಿಬೇಕು ಅನ್ನೋದು ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ ನಾನು.
ಹಾಂ ಹಾಂ.
ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಸರ್.
ಈ ಅಂತರ ಎಲ್ಲ ಹೇಗೆ ನೋಡ್ಕೊಂಡಿದ್ದೀರಾ?
ಹ್ಞೂ, ಅಂತರ ಎಲ್ಲ ತೆಂಗಿನ ಮರದಿಂದ 10-12 ಅಡಿ ಬರಂಗೆ ಅಡಿಕೆ ಹಾಕಿದ್ದೀನಿ. ಈ ಮಿಕ್ಕಿದ್ವೆಲ್ಲ ಏನು ತೊಂದರೆ ಇಲ್ಲ, ತೆಂಗುಗೇನು ತೊಂದರೆ ಇರಲ್ಲ. ಅಡಿಕೆ ಒಂದೇ ತೊಂದರೆ ಆಗೋದು ತೆಂಗುಗೆ. ಅದನ್ನು ನಾನು ಪೇಸಿಂಗ್ ನೋಡ್ಕೊಂಡು ಹಾಕಿದ್ದೀನಿ. ಅಡಿಕೆನೂ ನಾನು ಭಾಳ ಕಮ್ಮಿ ಹಾಕಿದ್ದೀನಿ, ಎಕರೆಗೆ ಒಂದು 200 ಗಿಡ ಮಾತ್ರ ಹಾಕಿದ್ದೀನಿ. ಈ ಮಧ್ಯದಲ್ಲಿ ಕಾಫಿ ಹಾಕಿದ್ದೀನಿ, ಕಾಫಿ ಗಿಡಗಳು ಫಸ್ಟ್ ಕ್ಲಾಸ್ ಆಗಿದ್ದಾವೆ.
ಇದು ಎರಡನೇ ಬೆಳೆ ಬರ್ತಾ ಇದೆ.
ಓ, ಕಾಫಿ ಬಿಡ್ತಾ ಇದೆಯಾ?
ಈಗ ಹೂವೆಲ್ಲ ಕಚ್ಕೊಂಡಿದೆ ನೋಡಿ. ಯಾರಿಗೆ ಈ ಟೈಮಲ್ಲಿ ಯಾರಿಗೂ ಕಾಫಿ ಇರಲ್ಲ ಬಿಸಿಲಲ್ಲಿ, ಮಳೆಗಾಲದಲ್ಲಿ ಬರೋ ಅಂಥ ಬೆಳೆ ಇದು.
ಬಿಸಿಲಲ್ಲಿ. ಸರಿ.
ಇಲ್ಲಿ ಈ ಒಂದು ಬೆಳೆ ಕಟ್ ಮಾಡಿದ್ವಿ, ಎರಡನೇ ಬೆಳೆ ಹಿಂದೆನೇ ಸ್ಟಾರ್ಟ್ ಆಯಿತು,
ಅಂದರೆ ಮೊದಲನೇ ಬೆಳೆ ತೊಗೊಂಡ್ರಾ?
ತಗೊಂಡಿದ್ದಾಯಿತು.
ಎಷ್ಟು ಕೆಜಿ ಬಂತು?
ನಮ್ಮದು 1.5 ಕ್ವಿಂಟಾಲ್ ಆಗ್ಬೋದು.
1.5 ಕ್ವಿಂಟಾಲ್ ಎಷ್ಟು ಗಿಡದಲ್ಲಿ?
ಒಂದು 500 ಗಿಡ ಇದ್ದಾವೆ.
ಹಾಂ ಹಾಂ,
ಇದುವೇ ಫಸ್ಟ್ ಬೆಳೆ. 2 ವರ್ಷ ಆಯಿತು ನಾವು ಕಾಫಿ ಹಾಕಿ, ಫಸ್ಟ್ ಬೆಳೆ ಅಷ್ಟು ಬಂತು.
ಓಕೆ. ಅಂದರೆ ಇವಾಗ ತೊಗೊಂಡಿದ್ದು, ಈಗ ಪುನಃ ಇನ್ನೊಂದ್ಸತಿ ಹೂ ಬಿಡ್ತಾ ಇದೆ,
ಇವಾಗ ತಗೊಂಡಿರೋದು. ಈಗ ಹೂವು ಆಗಿದೆ, ಎಲ್ಲ ಕಾಯಿ ಕಚ್ಚಿದೆ ನೋಡಿ ಇವೆಲ್ಲ.
ಕಾಯಿ ಕಚ್ಚಿದೆ. ಓಕೆ. ಈ ಬಂದಿರೋ ಕಾಫಿಲಿ ಏನು ಮಾಡಿದ್ರಿ?
ಈಗ ಇನ್ನು ಬಿಡಿಸ್ತಾ ಇದೀವಿ ಸರ್ ಎಲ್ಲ. ಇನ್ನು ಒಣಗಿಸಿದ್ವಿ ಇಲ್ಲೇ.
ಇನ್ನೂ ಬಿಡಿಸ್ತಾ ಇದೆ.
ಅಂದರೆ ನಾವು ಮಿಷನ್ ಗಿಷನ್ ಮೊದಲು ಇಟ್ಟಿರಲಿಲ್ಲ, ಈಗ ಇದನ್ನು ನೋಡ್ಕೊಂಡು ಮಿಷನ್ ಇಡಬೇಕು ಈಗೆಲ್ಲ. ಅದಕ್ಕೆ ಡ್ರೈಯರ್ ಇಟ್ಕೊಂಡ್ರೆ ಅದರ ಬೇರೆ ಕಾಫಿಗೆ ಏನಂದರೆ ಮೇಲ್ಗಡೆ ಚಿಪ್ಪೆ ತೆಗಿಯೋ ಮಿಷನ್ ಬೇಕು. ನಾವು ಇದು ಮ್ಯಾನ್ಯುವಲ್ ಆಗಿ ಮಾಡಿದ್ವಿ, ಕಮ್ಮಿ ಅಲ್ವಾ ಅಂತೇಳಿ. ಈ ವರ್ಷ ಎಕ್ಸ್ಪೀರಿಯನ್ಸ್ ಬಂತಲ್ವ, ನೆಕ್ಸ್ಟ್ ಇಯರ್ಗೆಲ್ಲ ಮಿಷನ್ ಗಿಷನ್ ಇಡ್ತೀವಿ. ಇದು ಬರೋ ಸರಿಗೆ
ಈಗ ರೋಸ್ಟ್ ಮಾಡಿ ಏನು ಆರ್ಗ್ಯಾನಿಕ್ ಥರ ಮಾರ್ತೀರಾ ಅಥವಾ ಹಾಗೆ?
ಅದಿನ್ನೂ ಪ್ಲ್ಯಾನ್ ಮಾಡಿಲ್ಲ ಸರ್. ಕಾರಣ ಏನಂದರೆ ನಮ್ಮದು ಮೊದಲು ಈಲ್ಡ್ ಬಂದರೆ ನಾವು ಎಷ್ಟು ಜನ ಕೊಡೋಕ್ಕಾಗ್ತದೆ ಅನ್ನೋದು ನೋಡ್ಕೊಂಡು ಅದ್ರ ಮೇಲೆ ಕೊಡ್ಬೋದು. ಇಲ್ಲ ಅಂದ್ರೇನು ಬೇಕಾಗಿರೋರ್ಗೆ ನಾವು ಬೀಜ ಕೊಟ್ಟಿದ್ರೆ ಅವರು ರೋಸ್ಟ್ ಮಾಡಿಸ್ಕೊಂಡು ಅಲ್ಲೇ ತಗೊಂಡು ಇದು ಮಾಡ್ಕೋಬೋದು
ಸರಿ. ಈ ಏಲಕ್ಕಿ ಎಲ್ಲ ಏನು ಬಿಡ್ತಾ ಇದೆಯಾ ಇಲ್ಲ?
ಸರ್. ಏಲಕ್ಕಿ ಈಗ ಮೊನ್ನೆ ಎಲ್ಲ ಕಟ್ ಮಾಡಿದ್ವಿ, ಈಗ ಶುರುವಾಗಿದೆ ಸರ್ ಮತ್ತೆ ಗೊನೆ ಬರೋ. ನೋಡಿ ಸರ್, ಇದು ಈ ಗಿಡದಲ್ಲಿ ಈ ಬರೋವೆಲ್ಲ ಗೊನೆ, ಮೇಲಕ್ಕೆದ್ದಿರೋದೆಲ್ಲ ಏನು
ಸಣ್ಣ ಸಣ್ಣ ಕಾಣಿಸ್ತಾ ಇದೆಯಲ್ಲ ಏಲಕ್ಕಿ ಎಲ್ಲ, ಅದು ಹಸಿರಾಗಿರೋದು.
ಹಾಂ ಇದು ಏಲಕ್ಕಿ ಸರ್.
ಹಾಂ.
ಇವೆಲ್ಲ ಗೊನೆ, ಇವೆಲ್ಲ ಗೊನೆಗಳು ಸರ್ ಇವು ನೋಡಿ.
ಸಸಿ ಎಲ್ಲ ಎಲ್ಲಿಂದ ತಂದ್ರಿ?
ನಾನು ಇವೆಲ್ಲ ಇಲ್ಲಿ ಲೋಕಲಲ್ಲೇ ಶನಿವಾರ ಸಂತೆ ಹತ್ರ ತಗೊಂಬಂದಿದ್ದೆ ಸರ್.
ತಳಿ ಯಾವುದು ಅಂತ ಗೊತ್ತಾ?
ತಳಿ ಲೋಕಲ್ ತಳಿ ಅಂತ ಹೇಳಿದರು ಅವರು, ನಾಟಿ ತಳಿ ಅಂದರು.
ಓ ಸರಿ.
ಅದರಲ್ಲಿ ಅದಕ್ಕೂ ನೆಂಬರ್ ಇರ್ತತೆ, ಆದರೆ ಅವರು ಅಷ್ಟು ನೆಂಬರ್ ಹೇಳೋಕ್ಕಾಗಿರಲಿಲ್ಲ. ನಾವೇನಂದರೆ ಫಸ್ಟು ಸ್ಟಾರ್ಟಿಂಗು ಇದು ನಾವು ಈ ಬಿಸಿಲಲ್ಲಿ ಬರಲ್ಲ ಅಂತ ಒಂದು, ಆದ್ರೇನು ಹಾಕಿ ನೋಡೋಣ ಅನ್ನೋ ಉದ್ದೇಶಕ್ಕೆ ಹಾಕಿದ್ದೀನಿ. ಫಸ್ಟ್ ಕ್ಲಾಸಾಗೆ ನಮಗೆ ಬರ್ತಾಯಿದೆ.
ಈ ಕಾಫಿ ಯಾವ ತಳಿ ಹಾಕಿದ್ದೀರಾ?
ಕಾಫಿನೂ ಅರೇಬಿಕ್, ಹಾಂ ಅರೇಬಿಕಾ ತಳಿ ಇದೂ ಅಲ್ಲೇ ತಂದಿದ್ದೀನಿ, ಶನಿವಾರ ಸಂತೆಯಲ್ಲೇ ತಂದಿದ್ದೀನಿ.
ಅರೇಬಿಕಾ. ಓಕೆ ಸರಿ.
ಶನಿವಾರ ಸಂತೆಯಲ್ಲಿ ಒಬ್ಬರು ನರ್ಸರಿ ಮಾಡ್ಕೊಂಡಿದ್ದಾರೆ ಒಂದು ಮನೆಯಲ್ಲಿ, ಅವ್ರ ಹತ್ರ ತಗೊಂಬಂದಿದ್ದೀವಿ.
ಏನು ಸ್ಪ್ರಿಂಕ್ಲರು
ಈ ಸರ್ ಇದು ನೀರಿಗಾಗಿ ಹಾಕಿದ್ದೀನಿ.
ನೀರ್ಗಾ ಅಥವಾ? ಓಕೆ.
ಡ್ರಿಪ್ ಇದೆ ನನಗೆ. ಏನು ಮಾಡ್ತೀನಿ ಅಂದರೆ ಈ ಬ್ಯಾಸಿಗೆ ಟೈಮಲ್ಲಿ ವಾರಕ್ಕೆ ಒಂದು ಸರ್ತಿ ಸ್ಪ್ರಿಂಕ್ಲರ್ ಕೊಡ್ತೀನಿ, ವಾರಕ್ಕೆ ಒಂದು ಸರ್ತಿ ಡ್ರಿಪ್ಪಲ್ಲಿ ಕೊಡ್ತೀನಿ.
ಹಾಂ ಹಾಂ. ಸೊ ಬೋರೆಲ್ಲ
ಬೋರೆಲ್ಲ 2 ಬೋರ್ ಇದೆ ಸರ್, ಚೆನ್ನಾಗಿದೆ ನೀರು ಚೆನ್ನಾಗಿದೆ.
ನೀರು ಚೆನ್ನಾಗಿದೆ.
ದೇವ್ರ ನೀರು ಮಾತ್ರ ಪಕ್ಷಳವಾಗಿ ಕೊಟ್ಟವನೇ.
ಓಕೆ ಸರಿ.
ಬೆಳೆನೂ ಕೊಡ್ತಾ ಇದ್ದಾರಲ್ಲ?
ಬೆಳೆನೂ ಪರವಾಗಿಲ್ಲ ಸರ್, ಏನು ತೊಂದರೆ ಇಲ್ಲ.
ಹಾಂ.
ಈಗ ಬಾಳೆ ನಮಗೆ ಇದು 5ನೇ ಬೆಳೆ ನೋಡಿ ಹೆಂಗಿದೆ ಬಾಳೆ.
ಓಹೋ. 3 ವರ್ಷ ಇದಲ್ಲ ತೊಗೊಂಡು ನೀವು?
ಹಾಂ, 3 ವರ್ಷದಿಂದ 5ನೇ ಬೆಳೆ ಸರ್ ಇದು.
ಹೆಂಗೆ 1.5 ವರ್ಷ ಆಗುತ್ತಲ್ಲ ಏಲಕ್ಕಿ ಬರೋಕ್ಕೆ?
ಇಲ್ಲ ಸರ್, ಒಂದು ವರ್ಷಕ್ಕೆ ಏಲಕ್ಕಿ ಫಸ್ಟ್ ಬೆಳೆ ಬರ್ತತೆ.
ಹಾಂ
ನಾವೇನು ಮಾಡಿದ್ದೀನಿ ಅಂದರೆ ಇದು ಗುಂಪು ಬಾಳೆ ಥರ ಹಾಕಿದ್ದೀನಿ.
ಹಾಂ ಹಾಂ.
ಕಂಟಿನ್ಯೂ ನಮಗೆ ಬೆಳೆ ಇದೆ ಇವತ್ತಿನ ತನಕನೂ. ಒಂದಾಗ ಸರಿಗೆ ಒಂದರಲ್ಲಿ ಬರ್ತಾ ಇರ್ತತೆ. ಈಗ ನೋಡಿ, ಈಗ ಅದಾಗಿದೆ.
ಸೊ ಎರಡೆರಡು ಬಿಡ್ತೀರಾ ನೀವು, ಇಲ್ಲ ಮೂರು ಮೂರು ಬಿಡ್ತೀರಲ್ಲ ಹೇಗೆ?
3 3 4 4 ಬಿಟ್ಬಿಡ್ತಾ ಇದ್ದೆ ಸರ್ ಮೊದಲು, 5 5 ಬಿಟ್ಟಿದ್ದೀನಿ.
ಹಾಂ.
ಈಗ ನೋಡಿ, ಈ ಗೊನೆ ಆಗೋ ಸರಿಗೆ ಆ ಗೊನೆ ರೆಡಿ ಆಗ್ತತೆ, ಅದಾಗ ಸರಿಗೆ ಇನ್ನೊಂದು ರೈಲ್ ಬರ್ತತೆ.
ಓಹೋ. ಓ, ಅಲ್ಲೇ ಇನ್ನೊಂದು ಗೊನೆ ಬಿಟ್ಟಿದ್ದಾರೆ.
ಹಾಂ, ಇದು ನೋಡಿ ಪಕ್ಕ ಪಕ್ಕದಲ್ಲೇ ಇದೆ, ಒಂದೇ ಗೊನೆ ಇದೆ, ಗುಣಿ ಇದೆಲ್ಲ.
ಹಾಂ ಹಾಂ. ಓ, ಒಂದೇನಾ ಇದು?
ಹಾಂ, ಇದರಲ್ಲಿ ಈಗ ಈ ನಮಗೆ ಅಡಿಕೆನೂ ತೆಂಗುಗೆ ಒಂದು ಸ್ವಲ್ಪ ನೆರಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಈಗ ಬಾಳೆ ತೆಗೆದು ಬಿಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಈಗ
ಹಾಂ ಹಾಂ.
ಇನ್ನೊಂದು ತೋಟದಲ್ಲಿ ಡೆವಲಪ್ ಮಾಡ್ತಾ ಇದ್ದೀವಿ ಬಾಳೆ. ಮೇಂಟೆನೆನ್ಸ್ಗೆ ಇವತ್ತು ತನಕ ನಾನು ಯೋಚನೆ ಮಾಡಿಲ್ಲ ಸರ್. ಒಂದು 10 ಲಕ್ಷದ ಮೇಲೆ ಬಂದಿದೆ ಈ 450 ಗುಣಿ ಹಾಕಿರೋದಿಲ್ಲಿ. ಈಗ ಕನಿಷ್ಠ ನಾನು ಶುರು ಮಾಡಿದಾಗಲಿಂದ ನನ್ನ ಲೇಬರ್ ಪೇಮೆಂಟ್ ಏನಾಯಿತೋ ಅದೆಲ್ಲ ಬಾಳೆನಲ್ಲೇ ಬಂದಿದೆ. ಆದರೆ ಬೇರೆ ರೇಟು ಚೆನ್ನಾಗಿ ಸಿಕ್ತು ನಮಗೆ. ಫಸ್ಟ್ ವರ್ಷ ಒಂದು 20 ರೂಪಾಯಿಗೆ ಕೊಟ್ಟಿದ್ವಿ ಕರೋನಾ ಇರೋದ ಕಾರಣ. ಸೆಕೆಂಡ್ ಇಯರ್ನಿಂದ ನಮಗೆ ಒಳ್ಳೆ ರೇಟ್ ಸಿಕ್ತು. 40ರಿಂದ 95 ರೂಪಾಯಿಗೆ ಸಮೇತ ಮಾರಿದ್ದೀನಿ ನಾನು ತೋಟದಲ್ಲಿ.
ತೋಟದಲ್ಲೇ?
ತೋಟದಲ್ಲಿ ಹಸೆಕಾಯಿ, ನಾನೇನು ಹಣ್ಣು ಮಾಡಿ ಮಾರಿರೋದಲ್ಲ, ಸೀಸನ್ನು ಸರ್ ಅದು.
ಹಾಂ ಹಾಂ. ಯಾರಾದರೂ ಬಂದು ತೊಗೊಂಡೋಗ್ತಾರ ಅವರ ಇಲ್ಲ
ಇಲ್ಲ ಇಲ್ಲ ಸರ್, ಇಲ್ಲಿ ಬೆಸರಹಳ್ಳಿಯಲ್ಲಿ ಲೋಕಲ್ ಮಾರ್ಕೆಟ್ಗೆ ಕೊಟ್ಟಿದ್ದೀನಿ ನಾನು.
ಲೋಕಲ್ ಮಾರ್ಕೆಟಿಗೆ ಕೊಡ್ತಾರೆ?
ಹಾಂ, ನಾನು ಹೊರಗಡೆ ತಗೊಂಡೋಗಿ ನಾವು ಅಂಗಡಿ ಮಾಡಿ ಮಾರೋಕ್ಕೂ ನನಗೆ 4-5 ಐಟಮ್ ಇದ್ದಾಗ ನಾನು ಆ ಕೆಲಸ ಮಾಡ್ಬೋದು. ನೆಕ್ಸ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅದು. ಈಗಿರೋದೆಲ್ಲ ಬೇಕಾಗಿರೋರಿಗೆಲ್ಲ ಇಲ್ಲಿ ಕೊಡ್ತಾಯಿದ್ವಿ, ಇಲ್ಲ ಅಂದರೆ ಮಾರ್ಕೆಟ್ಗೆ ಹಾಕ್ತಾಯಿದ್ದೀನಿ. ಈ ಆರ್ಗಾನಿಕ್ ಪ್ರಾಡಕ್ಟ್ ಅಂತಲೇ ಮಾರಿಲ್ಲ, ಬಾಳೆ ಮಾತ್ರ ಮಾಮೂಲಿನೇ ಮಾಡಿಬಿಟ್ಟಿದ್ದೀನಿ ನಾನು.
ಓಕೆ. ಈ ಫಸ್ಟ್ ತೋಟ ತೊಗೊಂಡಾಗ್ಲಿಂದ ಏನು ಮಾಡಿ ಡೆವಲಪ್ ಮಾಡಿದ್ರಿ ಇಷ್ಟೊಂದು?
ಸರ್, ನಾನು ಗ್ರೀನ್ ಮೆನ್ಯೂರ್ ಮಾಡಿದ್ದೀನಿ ಮೊದಲು. ಈ ಡಯಾಂಚ, ಈ ನವ ಧಾನ್ಯಗಳು ಥರ ದ್ವಿದಳ ಧಾನ್ಯಗಳಿರ್ತವೆ, ಅವೆಲ್ಲ ಹಾಕಿ ಮೊದಲು ಮಲ್ಚಿಂಗ್ ಮಾಡಿ ಮತ್ತು ಇನ್ನೊಂದು ಸರ್ತಿ ಹಾಕಿ ಆವಾಗ ಮಲ್ಚಿಂಗ್ ಮಾಡಿ ಆವಾಗ ಪ್ಲಾಂಟೇಷನ್ ಶುರು ಮಾಡಿದ್ದೀನಿ ನಾನು ಸರ್. 3.5 ತಿಂಗಳು.
3.5 ತಿಂಗಳು
ಹಾಂ, ಆಮೇಲೆ ಏನು ಮಾಡಿದ್ದೀನಿ, ಈ ಪ್ಲಾಂಟೇಷನ್ ಮಾಡಿದ ಮೇಲೂ ಹಾಕಿದ್ದೀನಿ.
ಮಧ್ಯ ಮಧ್ಯದಲ್ಲಿ ಪುನಃ
ಕಂಟಿನ್ಯೂ ಹಾಕಿಬಿಟ್ಟು ಪ್ಲಾಂಟೇಷನ್ ಮಾಡೋದು ಶುರು ಮಾಡಿದ್ದೀನಿ.
ಈ ಎಲ್ಲ ನವಧಾನ್ಯ ಮಿಕ್ಸ್ ಮಾಡೋದು, ಎರಚೋದು, ಮಳೆ ಬಂದಾಗ ಗಿಡ ಬರುತ್ತೆ, ಆಮೇಲೆ ಪುನಃ.
ಅದು ಮಳೆ ಏನಿಲ್ಲ ಸರ್, ನೀರು ಕಟ್ತೀವಲ್ವ ನಾವು, ನಮಗೆ ಮೊಳಕೆ ಬರ್ತತೆ.
ಹಾಂ. ಓ, ನೀರಲ್ಲೇ ಬರ್ತಾ ಇದೆಯಾ?
ಆಮೇಲೆ ನಾವು ಕೈಯಲ್ಲೇ ಕಿತ್ತು ಬುಡಕಾಕಿದ್ವಿ.
ಹಾಂ ಹಾಂ.
ಈ ಗಿಡಗಳು ಇಟ್ಟಿದ ಮೇಲೆ ನಮ್ಮದು ವೇಸ್ಟೇಜೇ ನಮಗೆ ಬೇಕಾದಷ್ಟು ಆಯಿತು. ನಿಮಗೆ ವೇಸ್ಟೇಜ್ ನೋಡಿ ಯಾವ ಥರ ಬಿದ್ದಿದೆ ಅನ್ನೋದು ನೋಡಿ.
ಅದು
ನಿಮ್ಗೆ ಯಾಲಕ್ಕಿ ಹತ್ರ ಬಿಟ್ಟು ಮಿಕ್ಕಿದ ಕಡೆ ಎಲ್ಲ ಕಡೆ ನನಗೆ ವೇಸ್ಟೇಜ್ ಇರ್ತದೆ. ಆ್ಯಕ್ಚುಲಿ ಯಾಲಕ್ಕಿಗೇನು ಕೆಳಗಡೆ ನಾವು ಎಲೆ ಹಾಕಿದರೆ ಒಳ್ಳೆಯದು. ಆ ಥರ ಎಲೆ ಇಲ್ಲಿ ಸಪ್ರೇಟಾಗಿ ತಗೊಂಬಂದು ಹಾಕ್ಬೇಕು ಅದಕ್ಕೆ. ಆ್ಯಕ್ಚುಲಿ ನಮಗೇನು ಇಲ್ಲೇನು ತೊಂದರೆ ಇಲ್ಲ ಸರ್. ನಾವು ಇನ್ನೊಂದು ಏನಾಗ್ತದಂದರೆ, ಕೋಳಿ ನಮಗೆ ಕೋಳಿ ಸಾಕ್ತೀವಿ, ಆ ಕೋಳಿನೂ ಯಾವಾಗಲೂ ಇದೆಲ್ಲ ಕೆದುಕ್ತಾ ಇರ್ತವೆ, ಗೊಬ್ಬರ ಜಲ್ದಿ ಆಗ್ತದೆ.
ಹಾಂ ಹಾಂ ಸರಿ.
ಅದೇ ಸರ್.
ಅಂದರೆ ಎರೆಹುಳು ತಿನ್ಬಿಡಲ್ವಾ ಕೋಳಿ?
ಎರೆಹುಳು ಮ್ಯಾಲಕ್ಕೆ ಕಂಡದ್ದು ಮಾತ್ರ ತಿಂತತದು, ಒಳಗಡೆ ಭೂಮಿ ಒಳಗಡೆ ಇರೋದಂತೂ ತಿನ್ನೋಕ್ಕಾಗಲ್ವಲ್ಲ.
ಹೌದು.
ಎಲ್ಲೋ ಒಂದೊಂದು ತಿಂತವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ನ್ಯಾಚುರಲ್ಲಾಗಿ ನಾವು ಬೆಳಿಬೇಕಂದಾಗ ಕೋಳಿನೂ ಇರಬೇಕು, ನಾಯಿನೂ ಇರಬೇಕು, ಹಸುಗಳು ಇರಬೇಕು, ಕುರಿ ಇರಬೇಕು, ಮೇಕೆ ಇರಬೇಕು, ಎಲ್ಲ ಥರದ್ದು ಮಿಕ್ಸ್ ಆಗಿದ್ರೇ ಅದು ನ್ಯಾಚುರಲ್ ಆಗ್ತತೆ.
ಸೊ ಇದನ್ನು ಎಷ್ಟು ಜನ ಲೇಬರ್ಸ್ ಇದ್ದಾರೆ ನಿಮಗೆ ಮೇಂಟೈನ್ ಮಾಡೋಕ್ಕೆ?
ಸರ್, ನನ್ನ ಹತ್ರ ಈ ತೋಟಕ್ಕೆ ಇಬ್ಬರು ಲೇಬರ್ ಇದ್ದಾರೆ, ಗಂಡ ಹೆಂಡತಿ.
ಅವರು ಇಲ್ಲೇ ಇದ್ದಾರೆ ನಿಮ್ಮ ಜೊತೆನೇ?
ನಮ್ಮ ಜೊತೆಲೇ ಇರ್ತಾರೆ.
ಓಕೆ.
ಆ್ಯಕ್ಚುಲಿ ನಾವು ಗಂಡ ಹೆಂಡತಿ ಕೆಲಸ ಮಾಡ್ಕೊಂಡಿದ್ರೆ ಲೇಬರ್ ಬೇಕಾಗಿಲ್ಲ 4 ಎಕರೆಗೆ 5 ಎಕರೆಗೆ. ನಾವು ಗಂಡ ಹೆಂಡತಿ ಈಗ ಮಧ್ಯದಲ್ಲಿ ಕೆಲಸ ಬಿಟ್ಬಿಟ್ಟು ಭಾಳ ವರ್ಷಗಳಾಗಿದೆಯಲ್ವ, ಈಗ ಅದರಿಂದ ನಾವು ಕಮ್ಜೋರು ಆಗಿದ್ವಿ, ಏಜ್ ಬೇರೆ ಇದಿದೆ. ಈಗ ನಮ್ಮ ಮಗನಿಗೆ ರೂಢಿ ಮಾಡ್ತಾಯಿದ್ದೀವಿ ನಾವು ವ್ಯವಸಾಯ ಏನು ಅಂದರೆ. ಅದರ ಕಾರಣ ಒಂದು ಜೋಡಿ ಲೇಬರ್ ಇಟ್ಕೊಂಡಿದ್ವಿ.
ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಇಲ್ಲಿ ಬರೋಕ್ಕೆ ಮೊದಲು?
ಬರೋಕ್ಕೆ ಮೊದಲು ನಾನು ಸೋಮ ಕನ್ಸ್ಟ್ರಕ್ಷನ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್.
ಏನಾಗಿ?
ಅದು ಅವರು ರೋಡ್ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿ ಅದು.
ಓಕೆ
ನಿಮ್ಮ ಮದ್ದೂರಿಂದ ಮೈಸೂರು ಮೊದಲು ರೋಡ್ ಮಾಡಿದ್ವಲ್ವ, ಅದು ನಮ್ಮ ಕಂಪ್ನಿನೇ ಮಾಡಿರೋದು.
ಓಕೆ. ಸೊ ಅಲ್ಲಿಂದ ಈ ಕೃಷಿಗೆ ಬರೋಕ್ಕೆ ಕಾರಣ?
ಹಂಗೇನಿಲ್ಲ ಸರ್, ನಾವು ಕೃಷಿಕರು ಮೊದಲಿಂದಾನು. ನಮ್ಮ ತಾತದಿರು ಮುತ್ತಾದಿರು ತಂದೆದಿರು ಎಲ್ಲ ಕೃಷಿಯಿಂದಾನೇ ಬಂದಿರೋದು. ನಾನು ಚಿಕ್ಕ ವಯಸ್ಸಲ್ಲಿ ನಾನು ಕೃಷಿ ಮಾಡಿದ್ದೀನಿ. ದಾವಣಗೆರೆ ಹತ್ರ ನೆಹರು ನಗರ್ ಕ್ಯಾಂಪ್ ಅಂತ ಹೇಳಿ ನಮ್ಮ ಹಳ್ಳಿ, ಆದಾಪುರಂ ಪಕ್ಕದಲ್ಲಿ. ಆ ಆದಾಪುರಂ ವಿಲೇಜ್ ಹತ್ರ ನಾವೆಲ್ಲ ವ್ಯವಸಾಯ ಮಾಡಿದವ್ರೆ. ಆಗ ಕಾರಣ ಏನಂದರೆ ಆವಾಗ ಭತ್ತ ಇತ್ತು, ಆಮೇಲೆ ಕಬ್ಬು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇಲ್ಲ ನನಗಲ್ಲಿ, ಕಬ್ಬು ಹಾಕಿದ್ವಿ ಆವಾಗ.
ಈ ಸರಿ, ಈಗ ಈ ಜಮೀನು ತಗೊಂಡು ಸಾವಯವ ಕೃಷಿಗೆ ಸಡನ್ನಾಗಿ ಬರೋಕ್ಕೆ ಕಾರಣ?
ಸರ್, ನಮ್ಮ ಯಜಮಾನರು ಅವರು ರಾಜೇಂದ್ರ ಪ್ರಸಾದ್ ಅವರು ಅಂತ ಹೇಳಿ ನಮ್ಮ ಸೋಮ ಕಂಪ್ನಿ ಚೇರ್ಮನ್ರು, ಅವ್ರಿಗೆ ಆರ್ಗಾನಿಕ್ ಕೃಷಿ ಅಂದರೆ ತುಂಬ ಇಷ್ಟ. ಅವರು ಹೇಳೋರು ಆರ್ಗಾನಿಕಲ್ಲಿ ಏನೇನು ಬೆಳೆಯೋಕ್ಕಾಗ್ತತೆ, ಹಿಂಗೆ ಮಾಡ್ಬೋದಲ್ವ ಹಂಗೆ ಮಾಡ್ಬೋದಲ್ವ ಅಂತ. ನಾನು ಅವ್ರಿಗೆ ತರಕಾರಿ ಎಲ್ಲ ನಾನು ಅಲ್ಲೇ ಬೆಂಗಳೂರಲ್ಲೇ ಬೆಳೆದು ಕೊಡ್ತಾಯಿದ್ದೆ ಆರ್ಗಾನಿಕಲ್ಲಿ.
ಹಾಂ.
ಓ, ಇದು ನಾವು ಯಾಕೆ ಮಾಡಬಾರ್ದು ಅಂತ ಇಲ್ಲ. ಕಾಫಿನೂ ಅಲ್ಲೇ ಒಂದು 10 ಗಿಡ ಹಾಕಿ ನೋಡಿದ್ದೀನಿ, ಚೆನ್ನಾಗಿ ಬಂತು, ಇಲ್ಲಿ ಹಾಕಿ ನೋಡೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಇಲ್ಲಿ ಸ್ಪೈಸಸ್ಸು ಜಾಸ್ತಿ ಹಾಕಿದ್ದೀನಿ. ಇಲ್ಲಿ ಈ ಸ್ಪೈಸಸ್ ಹಾಕಿದ ಕಾರಣ ಏನು ಅಂದರೆ ಇಲ್ಲಿ ಯಾರೂ ಹಾಕಿಲ್ಲ. ಇಲ್ಲಿ ನಾವು ಈ ಥರ ತೋಟ ನಾನು ನೋಡಿಲ್ಲ ಸರ್. ಇಲ್ಲಿ ಅದಕ್ಕೆ ಕಾರಣವಾಗಿ ನಾನು ಇವೆಲ್ಲ ಶುರು ಮಾಡಿದೆ. ನೋಡೋಣ ದೇವ್ರು ಏನು ಮಾಡ್ತಾನೋ ಮಾಡಲಿ ಅನ್ನೋ ಉದ್ದೇಶಕ್ಕೆ ನಾನು ಮಾಡಿದ್ದೀನಿ. ಎಲ್ಲ ಈಲ್ಡ್ ಚೆನ್ನಾಗಿ ಬಂದಿದೆ.
ಇದಕ್ಕೆ ತೋಟಕ್ಕೇನಾದರೂ ಪ್ರಮಾಣೀಕರಣ, ದೃಢೀಕರಣ ಆ ಥರ ತೊಗೊಂಡಿದ್ದೀರಾ? ಸರ್ಟಿಫಿಕೇಷನ್?
ಸರ್ಟಿಫಿಕೇಷನ್ ನಾನು ಮಾಡಿಸಿದ್ದೀನಿ ಸರ್, ಒಂದು ವರ್ಷದ ಹಿಂದೆ ತಗೊಂಡಿದ್ದೀನಿ.
ಒಂದು ವರ್ಷದಿಂದ ಏನು?
ಹಾಂ, 2 ವರ್ಷ ನಾನು ಕಂಪ್ಲೀಟ್ ನಮ್ಮದು ಅವ್ರು ಬಂದು ಚೆಕ್ ಮಾಡಿದರೆ ಯಾವುದು ಡಿಫೆಕ್ಟ್ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು 2 ವರ್ಷ ಅಪ್ಲೈ ಮಾಡಲಿಲ್ಲ.
ಓಕೆ
3ನೇ ವರ್ಷ ಅಪ್ಲೈ ಮಾಡಿದ್ದೀನಿ. ನನಗೆ ಬಂದಾಗಲೇ ಒಂದು 8 ತಿಂಗಳು 7 ತಿಂಗಳಾಗಿದೆ sir certificate.
Okay.
First year certificate ಕೊಟ್ಟಿದ್ದಾರೆ. ಇನ್ನೂ 2 ವರ್ಷ ಅವರು ಬಂದು ಚೆಕ್ ಮಾಡ್ತೀವಿ ಅಂತ ಹೇಳಿದರು. ಅದು
ಈಗ ಫಸ್ಟು ತೋಟ ತೊಗೊಂಡಾಗ ನೀವು ಈ ನವಧಾನ್ಯನ ಹಾಕಿ ಮಲ್ಚ್ ಮಾಡಿ ಬೇರೆ ಬೇರೆ ಗಿಡಗಳನ್ನ ನೆಟ್ರಿ.
ಹಾಂ ಹೌದು ಸರ್.
ಅದಾದಮೇಲೆ ಬೇರೆ ಬೇರೆ ಏನು ಸಾವಯವ ಪರಿಕರಗಳು ಬೇರೆ ಏನು ಉಪಯೋಗಿಸಿದ್ರಿ?
ಸರ್, ನಾನು ಜೀವಾಮೃತ ಸ್ಟಾರ್ಟಿಂಗಲ್ಲಿ ಒಂದು 6 ತಿಂಗಳು ಏನಾಗಿದೆ ಅಂದರೆ, ನಾವಿಲ್ಲಿ ಮನೆ ಕಟ್ಕೊಂಡು ಬರೋ ತನಕ ನಮ್ಗೆ ಹತ್ರ ಹಸುಗಳು ಗೀಸುಗಳು ಎಲ್ಲ ಇಟ್ಕೊಳಕ್ಕೆ ಆಗಿರಲಿಲ್ಲ. ಆವಾಗ ಒಂದು ಸ್ವಲ್ಪ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದೆ ನಾನು. ಡಾಕ್ಟರ್ ಸಾಯಿಲ್ ಮೈಕ್ರೋಬಿ ಕಂಪ್ನಿಯವ್ರದ್ದು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದೆ. ಇದು ನಮ್ಮ ಹಸುಗಳು ಸ್ಟಾರ್ಟ್ ಆದಮೇಲೆ ಬೇರೆ ಏನೂ ಯೂಸ್ ಮಾಡಿಲ್ಲ ಸರ್, ನಮ್ಮದೇ. ಯಾವಾಗಾರೆ ಈ ಗೊಬ್ಬರ ಜಾಸ್ತಿ ಇರುವಾಗ ಮಾತ್ರ ಒಂದು ಸ್ವಲ್ಪ ವೇಸ್ಟ್ ಡಿಕಾಂಪೋಸರ್ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಬೇರೆ ಅಂತೂ ಏನೂ ಯೂಸ್ ಮಾಡಲ್ಲ.
ಓಕೆ. ಸೊ ಈ ತೆಂಗೆಲ್ಲ ಏನು ಇಳುವರಿ ಕೊಡ್ತಾ ಇತ್ತ ಹಳೇದು, ಹಳೆ ಮರಗಳು?
ಹಳೆ ಮರಗಳು ನಮಗೆ ವರ್ಷಕ್ಕೆ ಒಂದು 24,000ದಿಂದ 26,000 ಎಳ್ನೀರು ಬರ್ತಾಯಿದೆ ಸರ್.
ಓ, ಎಳ್ನೀರೇ ಮಾರ್ತಾ ಇದ್ದೀರಾ ನೀವು?
ಮೊದಲೆಲ್ಲ ನಾನು ಒಂದು ವರ್ಷ ಕಾಯಿ ಬಿಟ್ಟು ನೋಡಿದ್ದೀನಿ, ರೇಟ್ ಇರಲಿಲ್ಲ. ಈಗ ರೇಟ್ ಇಲ್ಲ ಟೈಮಲ್ಲಿ ನಾವು ವ್ಯವಸಾಯ ಮಾಡ್ತೇವೆ ಅಂದರೆ ನಮ್ಮ ಖರ್ಚುಗೂ ಎಲ್ಲ ನಿಭಾಯಿಸ್ಕೋಬೇಕಲ್ವ ನಾವು. ಆವಾಗ ಮತ್ತೆ ಎಳ್ನೀರು ಕನ್ವರ್ಟ್ ಆಗಿದ್ವಿ. ಈಗ ನೋಡಿದ್ದೀನಿ, ಈಗ ಒಂದು ಸ್ವಲ್ಪ ಯಾವಾಗ ಎಳ್ನೀರಿಂದ ನಾವು ಕಾಯಿಯಿಂದ ಎಳ್ನೀರು ಡೈವರ್ಟ್ ಆಗಿದ್ವೋ ಆ ಸಣ್ಣ ಪುಟ್ಟ ಕಂಟಿನ್ಯೂ ಕಾಯಿ ಇರ್ತಾಯಿದ್ವು. ಹಂಗೆ ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದೀನಿ. ಮೊನ್ನೆ ಒಂದು ವಾರ ಆಗಿದೆ, ಎಲ್ಲ ತೆಗಿಸ್ಬಿಟ್ಟಿದ್ದೀನಿ. ಈಗ ಮತ್ತೆ ಕಂಟಿನ್ಯೂ ಆಗ್ತದೆ ಸರ್, ಎಳ್ನೀರೇ ಕೊಡ್ತೀನಿ ಇನ್ನು ಮುಂದೆ.
ಎಳ್ನೀರು ರೇಟ್ ಎಷ್ಟು ಕೊಡ್ತಾರೆ ನಿಮಗೆ?
ಈಗ ಇಲ್ಲಿ 12 ರೂಪಾಯಿಂದ 28 ರೂಪಾಯಿ ತನಕ ಸಿಕ್ತು ಸರ್ ಹೋದ ವರ್ಷದಲ್ಲಿ.
28 ಜಾಸ್ತಿನೇ ಅಲ್ವಾ? ಪರವಾಗಿಲ್ಲ.
ಅಲ್ಲ ಸರ್, ಯಾವ್ರೇಜ್ ರೇಟ್ ತಗೊಂಡಾಗ ನಮ್ಗೆ 16-17 ರೂಪಾಯಿ ರೇಟ್ ಸಿಗ್ತತೆ. ಕಾಯಿ ನಾವು ಮಾರಿದಾಗ ಅಷ್ಟು ರೇಟ್ ಬರ್ತಾ ಇರಲಿಲ್ಲ. ಮೊದಲು 15 ರೂಪಾಯಿಗೆಲ್ಲ ಮಾರಿದ್ದೀನಿ ಕಾಯಿ ನಾನು. ನಮ್ಮ ಯಾವ್ರೇಜ್ಗೆ ಅಂದರೆ ಜಾಸ್ತಿ ಸೈಜ್ ಇರ್ತದೆ, ಮಧ್ಯಮಿಗೆ ಅಂದರೆ ಜಾಸ್ತಿ ಸೈಜ್ ಇರ್ತದೆ. ಅದರಿಂದ ನಮಗೆ ಕಾಯಿಗೂ ಒಳ್ಳೆ ರೇಟೇ ಸಿಕ್ಕಿತ್ತು. ಆದರೆ ಈ ವರ್ಷ ಅಂತೂ ಇಲ್ಲೇ ಇಲ್ಲ, ಕೇಳೋರೇ ಇಲ್ಲ ಕಾಯಿಗೆ.
ಹಾಂ.
ಈಗ ನಾವು ಎಣ್ಣೆಗೆಲ್ಲ ಉಪಯೋಗಿಸ್ಕೊಳಕ್ಕೆ ಎಷ್ಟು ಬೇಕೋ ಅಷ್ಟು ಮರಗಳು ಇಟ್ಕೊಂಡು ಮಿಕ್ಕಿದ್ದೆಲ್ಲ ನಾವು ಎಳ್ನೀರು ಕೊಯ್ಯೋಣ ಅಂತ ತೀರ್ಮಾನ ತಗೊಂಡಿದ್ವಿ. ಈಗ ಇಲ್ಲ, ಗಾಣ ಇಲ್ಲ ಸರ್, ಗಾಣ ಇಲ್ಲ.
ಗಾಣ ಏನಾದರೂ ಇದೆಯಾ ನಿಮ್ಮ ಹತ್ರ? ಗಾಣ ಇಲ್ವಾ?
ಆದರೆ ಫ್ಯೂಚರಲ್ಲಿ ಹಾಕೋಣ ಅಂತ ಅಭಿಪ್ರಾಯ ಇದೆ.
ಓಕೆ
ಆದರೆ ನಮ್ಮ ಪ್ರಾಡಕ್ಟ್ಗಳೆಲ್ಲ ಕರೆಕ್ಟಾಗಿ ಸೆಟ್ ಆದಮೇಲೆ ನಾವೇ ಒಂದು ಅಂಗಡಿ ಥರ ಮಾಡಿಬಿಟ್ಟು ಇವೆಲ್ಲ ಮಾರಬೇಕು ಅನ್ನೋದೂ ಒಂದು ಅಭಿಪ್ರಾಯ ಇದೆ.
ಓಕೆ, ಬನ್ನಿ.
ಸೊ ಡ್ರಿಪ್ಪೆಲ್ಲ ನೀವೇ ಮಾಡಿಸಿರೋದಾ ಅಥವಾ ಮೊದಲೇ ಇತ್ತಾ?
ಇಲ್ಲ ಸರ್, ನಾವೇ ಮಾಡಿಸ್ಕೊಂಡಿದ್ವಿ. ಡ್ರಿಪ್ಪು ನಾವೇ ಮಾಡಿಸ್ಕೊಂಡಿದ್ವಿ, ಸ್ಪ್ರಿಂಕ್ಲರ್ ಎಲ್ಲ ನಾವೇ ಹಾಕಿದ್ವಿ.
ಇದು ಬಾವಿನಾ?
ಹಾಂ, ಮೊದಲು ಬಾವಿ ಇತ್ತು ಸರ್ ಇಲ್ಲಿ.
ಹಾಂ,
ಈಗಲೂ ನಮ್ಮ ಬಾವಿನಲ್ಲಿ ನೀರು ಕಮ್ಮಿನೇ ಆಗಲ್ಲ ಯಾವತ್ತೂ. ಕಾರಣ ಏನಂದರೆ ನಾವು ಮೇಲ್ಗಡೆ ನೀರು ಕಟ್ತೀವಿ, ಆ ಸೀಪೇಜ್ ಎಲ್ಲ ಬಾವಿ ಬರ್ತದೆ. ಬಾವಿ ಪಕ್ಕದಲ್ಲೇ ಬೋರ್ ಇದೆ, ಬೋರೂ ತರುವಾಗಿರ್ತತೆ ಯಾವಾಗಲೂ
ಓಕೆ. ಎಷ್ಟಡಿ ಆಳ ಇದೆ ಇದು?
ಸರ್. ಬೋರು ಬಾವಿ ಒಂದು 15 ಅಡಿ ಇದೆ ಸರ್, 15 ಅಡಿ.
ಅಲ್ಲ ಬಾವಿ 15. ಈ ಮಳೆ ನೀರೆಲ್ಲ ಅಲ್ಲಿಗೆ ಹೋಗೋ ಥರ ಮಾಡಿದ್ರೆ ವ್ಯವಸ್ಥೆ ಏನಾದರೂ?
ಇವೆಲ್ಲ ಬಾವಿಗೆ ಹೋಗ್ತಾವೆ ಸರ್.
ಬಾವಿಗೆ ಹೋಗುತ್ತೆ.
ಪೈಪ್ ಹಾಕಿದ್ವಿ ಮಧ್ಯದಲ್ಲಿ, ಬಾವಿಗೆ ಹೋಗ್ತತೆ. ಇನ್ನೊಂದು ಏನಂದರೆ ನಮಗೆ ಕಾಲುವೆ ಬಂದ್ರೇನು ಕಾಲುವೆ ನೀರೂ ಸ್ವಲ್ಪ ಸೀಪೇಜ್ ಬರ್ತತೆ.
ಓಹೋ ಸರಿ. ಕಾಲುವೆ ನೀರು ಇದೆಯಾ ನಿಮಗೆ?
ಹಾಂ, ಕಾಲುವೆನೂ ಇದೆ ಸರ್, ಕಾವೇರಿ ಕಾಲುವೆ ಇದೆ ಪಕ್ಕದಲ್ಲಿ.
ಸರಿ. ಸೊ ಇದೆಲ್ಲ ಏನು?
ಇದು ವೇಸ್ಟ್ ಡಿಕಂಪೋಸರ್ ಸರ್,
ಓಕೆ,
ಇವೆಲ್ಲ ವೇಸ್ಟ್ ಡಿಕಂಪೋಸರ್.
ಇಲ್ಲೂ ಮಾಡಿದ್ದೀರಾ?
ಹಾಂ, ಇದೇನು ಮಾಡ್ತೀವಿ ಅಂದರೆ ಇದ್ರ ಮೇಲೆ ಎಸಿತಾ ಇರ್ತೀವಿ ಸರ್. ಈ ವೇಸ್ಟ್ ಏನಿದೆಯೋ ಅದ್ರ ಮೇಲೆ ತಿಂಗಳಿಗೆ ಒಂದು ಸರ್ತಿ ಹಾಕ್ತಾಯಿದ್ರೆ ಜಲ್ದಿ ನಮಗೆ ಕಾರ್ಬನ್ ಮಾಡ್ತತೆ ಅನ್ನೋದು ಒಂದು ಇದು, ಗೊಬ್ಬರ ಜಲ್ದಿ ರೆಡಿ ಆಗ್ತತೆ ಅಂತ.
ಪರಂಗಿನೂ ಇದೆ.
ಪರಂಗಿ ಸರ್ ಇದೆ, ಅಂದರೆ ಫಸ್ಟ್ ವರ್ಷ ಮಾತ್ರ ಹಾಕಿದ್ವಿ, 1.5 ವರ್ಷ ಆದಮೇಲೆ ಪರಂಗಿ ತೆಗೆದು ಹಾಕಿದ್ವಿ.
ಹಾಂ ಹಾಂ. ಈ ಇದನ್ನೆಷ್ಟು ಹಾಕಿದ್ದೀರಾ? ಇದು ಕರಿಬೇವೆಲ್ಲ ಜಾಸ್ತಿ ಇದೆಯಾ ಸ್ವಲ್ಪ ಮಾತ್ರ?
ಇಲ್ಲ ಸರ್, ಒಂದು 50 ಗಿಡ ಹಾಕಿದ್ದೀನಿ. ಆದರೆ ಬಿಗ್ನೆಸ್ಸು ಥರದಲ್ಲಿ ಹಾಕಿಲ್ಲ ಸರಿ. ಗಿಡ ಇರಲಿ ಮೊದಲು, ಆಮೇಲೆ 1-2 ವರ್ಷ ಆದಮೇಲೆ ನಾವು ಯಾವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವೋ ಎಲ್ಲ ಯೂಸ್ ಆಗ್ತತಿ ಅಂತ. ವೀಳ್ಯದೆಲೆ ಹಾಕಿದ್ದೀನಿ, ನುಗ್ಗೆ ಹಾಕಿದ್ದೀನಿ,
ಓಕೆ.
ಜಾಯಿಕಾಯಿ ಇದೆ ಸರ್ ನೋಡಿ, ಜಾಯಿಕಾಯಿ.
ಹಾಂ ಹಾಂ. ಅದೇ ಇನ್ನೊಂದು ಒಂದೆರಡು ವರ್ಷ ಬೇಕಲ್ವಾ?
ಹಾಂ, ಇನ್ನೂ 2 ವರ್ಷ ಬೇಕು ಸರ್. ಇವೆಲ್ಲ ಈ 2 ವರ್ಷದ ಗಿಡಗಳಿವು, 3 ವರ್ಷದ ಗಿಡಗಳು ಇನ್ನೂ ಮುಂದೆ ಇದ್ದಾವೆ. ಈ 1 ವರ್ಷದ ಗಿಡಗಳೂ ಇದ್ದಾವೆ ನಮ್ಮ ಹತ್ರ.
ಸರಿ.
ಇದು 2 ವರ್ಷದ ಗಿಡ.
ಹೌದು.
ಈ ಅಡಿಕೆನೂ ಅಷ್ಟೇ ಸರ್, ಒಂದೇ ಸರ್ತಿ ಹಾಕಿಲ್ಲ ನಾನು. ಮೊದಲು 15 ಅಡಿಗೆ ಒಂದು ಹಾಕಿದ್ದೆ. ಈಗೇನು ಮಾಡಿದ್ದೀನಿ ಅಂದರೆ ಈ ಜಾಯಿಕಾಯಿಗೂ ಆ ಕಡೆ ಒಂದು ಈ ಕಡೆ ಒಂದು ಎಕ್ಸ್ಟ್ರಾ ಹಾಕಿದ್ದೀನಿ. ಸರಿ, ನಮಗೆ ಒಂಥರ ಇದರಲ್ಲಿರಲಿ ಅನ್ನೋ ಉದ್ದೇಶಕ್ಕೆ ಹಾಕಿದ್ದೀನಿ.
ಅಡಿಕೆ ಯಾವ ತಳಿ ಹಾಕಿದ್ದೀರಾ?
ಅಡಿಕೆನೂ ಅಷ್ಟೇ ಸರ್, ಇವೆಲ್ಲ ಲೋಕಲ್ ತಳಿನೇ.
ಓಕೆ.
ನಾವು ಇದೇ ತಳಿ ಅಂತ ಏನೋ ಇದು ಇಟ್ಕೊಂಡು ತಂದಿಲ್ಲ.
ತೀರ್ಥಹಳ್ಳಿ ಆ ಥರ ವೆರೈಟಿ?
ಹಾಂ ಹಾಂ, ಇಲ್ಲ ಇಲ್ಲ, ತೀರ್ಥಹಳ್ಳಿಗೆ ಹೋಗಿಲ್ಲ ಸರ್ ನಾವು.
ಇಲ್ಲ ಇಲ್ಲ ಸರ್. ಓಕೆ.
ಇಲ್ಲೇ ಕೊಪ್ಪ ಪಕ್ಕದಲ್ಲೇ ಒಬ್ಬರ ಹತ್ರ ತಗೊಂಡು ಹಾಕಿದ್ವಿ.
ಅವ್ರು ಯಾವ ತಳಿ ಅಂತಲೂ ಹೇಳಿಲ್ವಾ?
ಇನ್ನು ಅದು ನಾಟಿ ಗಿಡಗಳು ಸರ್, ಯಾವಾಗನೂ ಹಳೆಯ ತಳಿ.
ಸರಿ, ಒಳ್ಳೆಯದು.
ಯಾವ ನಮ್ಗೆ ಆ ಗಿಡಗಳೇ ನಮ್ಮ ತೆಂಗಿನ ಮರಗಳ ಥರ, ಅಂದರೆ ಅದಕ್ಕಂದ್ರೇನು ಡಬಲ್ ಇದ್ದಾವೆ.
ಸುಮಾರು ಗಿಡಗಳು ಹೈಟು ಆಗಿದೆ.
ಹಾಂ, ಹಾಕಿದ್ದಾವೆ
ಇನ್ನು ನುಗ್ಗೆಕಾಯಲ್ಲಿ ಏನಾದರೂ ಮಾಡ್ತಾಯಿದ್ದೀರಾ?
ಸರ್. ಸಿಕ್ಕಿದ್ರೆ ಮಾತ್ರ ಒಂದು ಸ್ವಲ್ಪ ಮಾರ್ತೀವಿ. ನಾನು ನುಗ್ಗೆ ಹಾಕಿರೋ ಕಾರಣ ಏನಂದರೆ, ತೆಂಗಿಗೆ ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ದೀನಿ ಎಲ್ಲ ಕಡೆ. ಇದು ಹಾಕಿರೋ ಕಾರಣ ಇದು ನತ್ರಜನಿ ತಗೊಂಡು ಭೂಮಿಗೆ ಕೊಡ್ತತೆ. ನಮ್ಮ ಇದು ಜಾಸ್ತಿ ಇಟ್ಕೊಂಡಿರ್ತತೆ ಭೂಮಿನಲ್ಲಿ. ನಮ್ಮ ಅದರ ಬೇರು ಬಂದು ಈ ನತ್ರಜನಿ ಸಿಗ್ತತೆ ಅನ್ನೋ ಉದ್ದೇಶಕ್ಕಾಗಿ ನಾನು ನುಗ್ಗೆ ಹಾಕಿದ್ದೀನಿ.
ಓಕೆ.
ಅದರ ಬೇರೆ ಈ ಎಲೆನೂ ಇದರ ಕೆಳಗಡೆ ಯಾವ ಗಿಡಕ್ಕೂ ತೊಂದರೆ ಇರಲ್ಲ. ನುಗ್ಗೆ ಗಿಡದಿಂದ ಎಲೆ ಬಿದ್ದರೆ ಅದು ನಮಗೆ ಒಳ್ಳೆ ಗೊಬ್ಬರ ಆಗ್ತತೆ. ಆ ಉದ್ದೇಶಕ್ಕೆ ಹಾಕಿದ್ದೀನಿ.
ಸರ್.